ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಒಂದು Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹೌದು ಸರ್, ಕಳ್ಸ್ಕೊಟ್ಟಿದ್ದೀವಿ ಸರ್.
ಮಾಡಲ್ ಇದು?
ಹಲೋ.
ಮಾಡಲ್ ಎಷ್ಟಿದೆ?
ಇಪ್ಪತ್ತು ಮಾಡಲು ಸರ್ ಇದು.
ಓನರ್ಶಿಪ್ ಎಷ್ಟಾಯ್ತು?
ಏನು ಸರ್, ಓನರ್ ಮೂರನೇ ಸರ್ ಇವತ್ತು ತಗೊಂಡ್ರೆ.
ಇದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಏನು ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಂತ.
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಇಲ್ಲ, ಲೋನ್ ಏನಿಲ್ಲ ಸರ್.
ಎಲ್ಲ ಕ್ಲಿಯರ್ ಆಗಿದೆಯಾ?
ಇಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಇದು?
ರನ್ನಿಂಗ್ ಒಂದು ಲಕ್ಷದ ಏಳು ಸಾವಿರ.
ಲಕ್ಷದ ಏಳು ಸಾವಿರ.
ಹ್ಞೂ.
ಯಾವ್ದು ದೋಸ್ತ್, ಎಲ್ ಎಸ್ ಪ್ಲಸ್ ಇದು?
L S power steering.
L S power steering.
ಹೌದು, ಪವರ್ ಸ್ಟೀರಿಂಗು.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದಾರೆ?
ಅಲ್ಲ, ಅದೆಲ್ಲ ಏನಿಲ್ಲ ಸರ್.
ಇದೆಲ್ಲ ಏನು ಹಾಕ್ಸಿಲ್ಲ?
ಹಾಕ್ಸಿಲ್ಲ ಸರ್.
ಓಕೆ, ಎಲ್ಲಿ ಬರ್ತದೆ ನನ್ನ ಲೊಕೇಶನ್ ಗಾಡಿ ಇದು?
ಇದು ಮೈಸೂರು ಬರುತ್ತೆ ಸರ್ ಗಾಡಿ.
ಮೈಸೂರಲ್ಲ?
ಹ್ಞೂ.
ಮೈಸೂರು ಯಾವ ಏರಿಯಾದಲ್ಲಿ ಗಾಡಿ ಇರೋದು?
ಮೈಸೂರು ಶ್ರೀರಾಮ್ ಮಾಡಲ್ ಬಿಟ್ಟಿದ್ದೀನಿ ಗಾಡಿ.
ಹಾಂ ಹಾಂ ಹಾಂ
ಸೇಲಿಂಗ್ ಅಂತ ಬಿಟ್ಟಿದ್ವು.
ಇದು ಮಾಡಕ್ ಹಾಕ್ತಿದ್ದೀರಾ?
ಹ್ಞೂ, ಸೇಲ್ ಮಾಡೋಕ್ಕಂತ ಹಾಕಿದ್ದೀವಿ.
ಕಡೆ ಅದೇ ಗೊತ್ತಾಯ್ತು, ಚಾಮುಂಡಿ ಬೆಟ್ಟದ ಹಿಂದ್ಗಡೆ ತಾನೆ?
ಹೋಗಿ ನೋಡ್ಬೋದು ಗಾಡಿ, ಏನು ಪ್ರಾಬ್ಲಮ್ ಇಲ್ಲ. ಹೌದು, ಚಾಮುಂಡಿ ಬೆಟ್ಟದ ಕಡೆ.
ರೋಡಿಂದ ಕಟ್ಟಾಗ್ತದೆ ಅಲ್ಲಿ.
ಹೌದು ಸರ್.
ಹ್ಮ್ ಓಕೆ ಓಕೆ ಅಲ್ಲಿ ಆಡಲ್ಲ ಇದೆಯಾ ಇವಾಗ?
ಹಾಂ, ಗಾಡಿ ಎರಡೆಲ್ಲ ಐತೆ ಸರ್.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು ನಾವು ಆರು ಲಕ್ಷ ಹೇಳ್ತಾ ಇದೀವಿ ಸರ್.
ಲೋನ್ ಐತಾ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ಸರ್.
ಲೋನ್ ಏನಿಲ್ಲ?
ಲೋನ್ ಇಲ್ಲ ಸರ್.
ಆರು ಲಕ್ಷ ಹೇಳ್ತಿದ್ದೀರಾ?
ಏನು ಸರ್?
ಆರು ಆರು ಲಕ್ಷ ಹೇಳ್ತಿದ್ದೀರಾ ಅಂತ.
ಹಾಂ, ಆರು ಲಕ್ಷ ಹೇಳ್ತೀವಿ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಹತ್ತು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಒಂದು ಹತ್ತು ಸಾವಿರ ನಿಮಿಷ ಆಗುತ್ತಾ?
ಹೌದು ಸರ್.
ಹತ್ತು ಸಾವಿರ, ಆರು ಲಕ್ಷ, ಐದು ತೊಂಬತ್ತು ಕೊಡ್ತೀರಾ?
ಐದು ತೊಂಬತ್ತು ಕೊಡ್ತೀನಿ ಸರ್.
ಫೈನಲ್?
Final sir.
ಆಡ್ಲಿ ಲೋನ್ ಆಗುತ್ತಲ್ಲ ಶ್ರೀರಾಮ್ ಆಡಲ್ಲಿ?
ಹಾಂ.
ಲೋನ್ ಮಾಡಿಸ್ಕೊಡ್ತಾರೆ?
ಹಾಂ, ಅವ್ರು ಅಲ್ಲೇ ಲೋನ್ ಮಾಡಿಸ್ಕೊಡ್ತಾರೆ, ಪ್ರಾಬ್ಲಮ್ ಇಲ್ಲ, ಲೋನ್ ಆಗುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು, ಗಾಡಿ ಕೊಡಿಸ್ತಾ ಇರ್ತೀವಿ ಅಲ್ಲಿಂದ.
ಗಾಡಿ ಅಲ್ಲೇ ನಿಲ್ಸ, ಅದಕ್ಕೆ ಯಾರು ಬಂದರೆ ಕಸ್ಟಮರ್.
ಗೊತ್ತು ಗೊತ್ತು, ನಾವು ಹೋಗ್ತಾ ಇರ್ತೀವಿ.
ಹ್ಞೂ, ಡೌನ್ ಪೇಮೆಂಟ್ ಮಾಡಿದ್ರೆ ಒಂಚೂರು ಒಂದು ಲಕ್ಷ, ಒಂದೂವರೆ ಲಕ್ಷ ಗಾಡಿ ಲೋನ್ ಆಗುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು, ನಾವು ಹೋಗ್ತಾ ಇರ್ತೀವಿ.
ಹಾಂ.
ನಿಮ್ ಪರಿಚಯ ಇದ್ದಾರೆ ಅಲ್ಲಿ.
ಪರಿಚಯ ಇದ್ದಾರಾ? ಹಾಂ.
ನಾವು ಬರ್ತಾ ಇರ್ತೀವಣ್ಣ ಅಲ್ಲಿಗೆ.
ಹಾಂ, ಮಾತಾಡ್ತೀರಾ?
ನಮ್ದೇನೆ ದೋಸ್ತ್ ಎಲ್ಲ ಗಾಡಿ ಡೆಲಿವರಿ ಕೊಟ್ಟಿದ್ದೀವಿ.
ಹಾಂ ಹಾಂ.
ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ.
ಅದೇ ಬಂದ್ರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಕೊಡೋಣ ಸರ್.
ಓಕೆ, thank you ಅಣ್ಣ.
ಆಯಿತು.